ನಮಸ್ಕಾರ ಸ್ನೇಹಿತರೆ, Edu Needs ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಎಸ್ ಎಸ್ ಪಿ ಮೂಲಕ ನೀಡುವ ವಿದ್ಯಾಸಿರಿ ವಿದ್ಯಾರ್ಥಿ ವೇತನಕ್ಕೆ ಸಂಬಂಧಪಟ್ಟಂತೆ ಇದೀಗ ವಿದ್ಯಾಸಿರಿ ವಿದ್ಯಾರ್ಥಿ ವೇತನವನ್ನ ಡಿಪಾರ್ಟ್ಮೆಂಟ್ ಕಡೆಯಿಂದ Sanction ಮಾಡಿದ್ದಾರೆ. ಹೌದು, ಎಸ್ ಎಸ್ ಪಿಯ ಅಧಿಕೃತ ವೆಬ್ಸೈಟ್ಗೆ ಸಂಬಂಧಪಟ್ಟಂತೆ ನಿನ್ನೆಯಷ್ಟೇ ನಾನು ನಿಮಗೆ ಫಸ್ಟ್ ಸ್ಟೆಪ್ ಅಪ್ಡೇಟ್ ಆಗಿದೆ, ವೆರಿಫಿಕೇಶನ್ ಸಕ್ಸಸ್ ಆಗಿದೆ ಅನ್ನುವಂಥ ಮಾಹಿತಿನ ಹಂಚಿಕೊಂಡಿದ್ದೆ. ಇದೀಗ ಎರಡು ಮತ್ತು ಮೂರನೇ ಹಂತಗಳಲ್ಲೂ ಕೂಡ ವೆರಿಫಿಕೇಶನ್ ಆಗಿ ವಿದ್ಯಾಸಿರಿ ಯೋಜನೆಯಲ್ಲಿ ಅರ್ಹ ವಿದ್ಯಾರ್ಥಿಗಳಿಗೆ ಹದಿನೈದು ಸಾವಿರ ರೂಪಾಯಿ ವಿದ್ಯಾರ್ಥಿ ವೇತನವನ್ನ Sanction ಮಾಡಿ ಅಧಿಕೃತವಾಗಿ ಅಪ್ಡೇಟ್ ಮಾಡಿದ್ದಾರೆ. ಏನೇನ್ ಮಾಹಿತಿ ಇದೆ, ಹೇಗೆ ಅಪ್ಡೇಟ್ ಮಾಡಿದ್ದಾರೆ, ಹೇಗೆ ಚೆಕ್ ಮಾಡಬೇಕು, ನಿಮ್ದು ಅಪ್ಡೇಟ್ ಆಗಿದೆಯಾ ಇಲ್ವಾ, ಲಾಸ್ಟ್ ಡೇಟನ್ನು ಎಕ್ಸ್ಟೆಂಡ್ ಮಾಡ್ತಾರೋ ಏನೋ ಅನ್ನುವಂಥ ತುಂಬಾ ಜನ ಪ್ರಶ್ನೆಗಳು ಕೂಡ ಇದೆ. ಸೊ ಇತ್ಯಾದಿ ಸಾಕಷ್ಟು ವಿವರಗಳನ್ನ ಎಸ್ ಎಸ್ ಪಿಗೆ ಸಂಬಂಧಪಟ್ಟಂತೆ ತಿಳಿಯುವಂತಹ ಪ್ರಯತ್ನವನ್ನ ಈ ವಿಡಿಯೋ ಮೂಲಕ ಮಾಡ್ತಾ ಇದ್ದೀವಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ Edu Needs ಹೊಸಬರಾಗಿದ್ರೆ ಅಥವಾ ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆದ್ಮೇಲೆ ಗಮನಿಸ್ತಾ ಇದ್ರಿ, ನಾನು ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಮೆಟ್ರಿಕ್ ನಂತರದ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸಲು ಇಲ್ಲಿ ಕ್ಲಿಕ್ ಮಾಡಿ ಅಂತ ಏನು ನಮ್ಮ ರೈಟ್ ಸೈಡ್ಗಿದೆ, ಅಂದ್ರೆ ಲಾಗಿನ್ ಆಪ್ಷನ್. ಆ ಲಾಗಿನ್ ಮೇಲೆ ಕ್ಲಿಕ್ ಮಾಡ್ಕೊಳ್ತಾ ಇದೀನಿ. ಲಾಗಿನ್ ಮೇಲೆ ಕ್ಲಿಕ್ ಮಾಡ್ಕೊಂಡ ನಂತರ ಇಲ್ಲಿ ಸ್ಟೂಡೆಂಟ್ ಲಾಗಿನ್ ಅಂದ್ರೆ ವಿದ್ಯಾರ್ಥಿಗಳ ಲಾಗಿನ್ ಬರುತ್ತೆ. ಇಲ್ಲಿ ನಾನು ನನ್ನ S S P I D ಮತ್ತೆ ಪಾಸ್ವರ್ಡ್ ಅನ್ನ ನಮೂದಿಸ್ತಾ ಇದ್ದೀನಿ. ಗಮನಿಸ್ತಾ ಇದ್ರಿ, S S P I D ಮತ್ತೆ ಪಾಸ್ವರ್ಡ್ ಅನ್ನ ನಮೂದಿಸಿದ್ದೀನಿ. ನಂತರದಲ್ಲಿ ಕ್ಯಾಪ್ಚಾವನ್ನ ಕೂಡ ನಾನಿಲ್ಲಿ ಎಂಟರ್ ಮಾಡ್ತಾ ಇದ್ದೀನಿ. ಗಮನಿಸ್ತಾ ಇದ್ರಿ, ಕ್ಯಾಪ್ಚಾ ಇಲ್ಲಿ ಕೊಟ್ಟಿರುವಂಥದ್ದು four R D O P ಅನ್ನುವಂಥದ್ದು. ಸೊ ಒಂದೇ ದಿನದಲ್ಲಿ ಮೂರು ಸ್ಟೆಪ್ಗಳನ್ನ Department of Backward Classes Welfare ಕಡೆಯಿಂದ ಅಪ್ಡೇಟ್ ಮಾಡಿರುವಂಥದ್ದನ್ನ ಗಮನಿಸ್ತಾ ಇದ್ವಿ. ಫಾರ್ the first time ತುಂಬಾ ಕ್ವಿಕ್ ಆಗಿ ಈ ವಿದ್ಯಾರ್ಥಿ ವೇತನವನ್ನು ಅವರು Sanction ಮಾಡಿದ್ದನ್ನು ಕೂಡ ನಾವಿಲ್ಲಿ ಗಮನಿಸ್ತಾ ಇದ್ವಿ. ಎಸ್, ನನ್ನ ಹೆಸರನ್ನ ಕೂಡ ಗಮನಿಸ್ತಾ ಇದ್ದೀರಿ, ಮೃತ್ಯುಂಜಯ್ ಕಬ್ಬೂರ್ ಅಂತ. ನನ್ನ ಸ್ಟೂಡೆಂಟ್ I ಡಿಯನ್ನ ಕೂಡ ಗಮನಿಸ್ತಾ ಇದ್ದೀರಿ ಅಂತ ಭಾವಿಸ್ಕೊಳ್ತೀನಿ. ಜೊತೆಗೆ ಇವತ್ತಿನ ಡೇಟ್ ಅನ್ನ ಕೂಡ ಗಮನಿಸ್ತಾ ಇದ್ರಿ, ಮೂರು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕು. ನಾನು ಬೇರೆ ಯಾವುದೋ ಅಪ್ಡೇಟ್ ಅನ್ನ ತಗೊಂಡು ಅಥವಾ ಗೊತ್ತಿಲ್ಲದೆ ಇರೋ ಅಪ್ಡೇಟ್ ಅನ್ನ ತಗೊಂಡು ನಿಮ್ಗೆ ಯಾವತ್ತೂ ಮಾಹಿತಿನ ಹಂಚ್ಕೊಳ್ಳೋದಿಲ್ಲ. ನನ್ನ ಎಸ್ ಎಸ್ ಪಿ ಖಾತೆನಲ್ಲಿ ಏನ್ ಬದಲಾವಣೆಗಳಾಗಿರುತ್ತೆ, ಏನ್ ಅಪ್ಡೇಟ್ಸ್ ಆಗಿರುತ್ತೆ, ಏನ್ ಇನ್ಫಾರ್ಮೇಶನ್ ಬಂದಿರುತ್ತೆ, ಯಾವ್ದು Sanction ಆಗಿರುತ್ತೆ, ಏನ್ ನಾವು ಕ್ರಿಯೆಗಳನ್ನ ಅಥವಾ ನಾವು ಏನ್ ಆಕ್ಷನ್ಸ್ಗಳನ್ನ ತಗೊಳ್ಬೇಕು ಅನ್ನೋದಕ್ಕೆ ಸಂಬಂಧಪಟ್ಟಂತ ಮಾಹಿತಿಗಳನ್ನ ಅದು ಲೈವ್ ಡೆಮೋ ಮೂಲಕ ಮಾತ್ರ ಹಂಚ್ಕೊಳ್ತಾ ಇರ್ತೀನಿ. ಹಾಗಾಗಿ ಪ್ರಾಮಾಣಿಕವಾದಂತಹ ಒಂದು ಪ್ರಯತ್ನ ನನ್ನ ಸದಾ ಆಗಿರುತ್ತೆ. ಹಾಗಾಗಿ ನಿಮ್ಮ ಬೆಂಬಲ ಇರುತ್ತೆ ಅಂತ ನಾನು ಕೂಡ ಭಾವಿಸ್ಕೊಳ್ತೀನಿ. Year wise student status again ಗಮನಿಸಿದ್ರೆ ಕೆಳಗಡೆ ಇದೆ. So year wise student status ಮೇಲೆ ಕ್ಲಿಕ್ ಮಾಡ್ಕೊಂಡಿದ್ದೀನಿ. ಅಕಾಡೆಮಿಕ್ ಇಯರ್ ಅನ್ನ ನಾವಿಲ್ಲಿ ಚೂಸ್ ಮಾಡಬೇಕಾಗುತ್ತೆ. ಸ್ಟೂಡೆಂಟ್ I D already ಗಮನಿಸ್ತಾ ಇದ್ದೀರಿ. Academic year two thousand twenty three and twenty four ಅಂತ ನಾನು ಕ್ಲಿಕ್ ಮಾಡಿಕೊಂಡು ವ್ಯೂ ಅಂತ ಕೊಡ್ತಾ ಇದ್ದೀನಿ. ಗಮನಿಸ್ತಾ ಇದ್ರೆ ವ್ಯೂ ಅಂತ ಕೊಟ್ಟ ನಂತರ ಇಲ್ಲಿ ಕೆಳಗಡೆ ನನ್ನೆಲ್ಲ ವಿವರಗಳು ಕೂಡ ನಿಮಗೆ ಕಾಣಿಸುತ್ತೆ. ಅಂಡ್ ಇಲ್ಲಿ ಹಲವಾರು ಬದಲಾವಣೆಗಳನ್ನು ನಾವು ನಿನ್ನೆಯಷ್ಟೇ ಗಮನಿಸಿದ್ವಿ. ಫಸ್ಟ್ ಲೆವೆಲ್ ಅಂತ ಕಾಣಿಸ್ತಾ ಇದೆ ನೋಡಿ ಇಲ್ಲಿ. ಫಸ್ಟ್ ಲೆವೆಲ್ ನಿನ್ನೆ ಬೆಳಗ್ಗೆ ಮಾಹಿತಿ ಕೊಟ್ಟಿದ್ದೆ ನಾನು ನಿಮಗೆ. ಬ್ಯಾಕ್ವರ್ಡ್ ಕ್ಲಾಸಸ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ನಿಂದ ಅಪ್ಲಿಕೇಶನ್ ವೆರಿಫೈಡ್ ಆಗಿದೆ, ಆಮೇಲೆ ಅಪ್ರೂವ್ಡ್ ಆಸ್ ಎಲಿಜಿಬಲ್ ಕೂಡ ಎಸ್ ಆಗಿದೆ ಅಂತ ಹೇಳಿದ್ದೆ. ಅದು ಫಸ್ಟ್ ಸ್ಟೆಪ್ ಆಯಿತು. ಸೆಕೆಂಡ್ ಲೆವೆಲ್ ಕೂಡ ನಿನ್ನೆನೇ ಅಪ್ಡೇಟ್ ಆಗಿದೆ. ಸೆಕೆಂಡ್ ಲೆವೆಲ್ ಅಲ್ಲಿ ಏನಿದೆ, backward classes welfare department component ಅಲ್ಲಿ ಏನಿದೆ, academic allowance Vidyasiri P M S for N T S N T students ಅಂದರೆ ಯಾರು ಹಾಸ್ಟೆಲ್ಗೆ ಅರ್ಜಿ ಸಲ್ಲಿಸಿ ಯಾರಿಗೆ ಹಾಸ್ಟೆಲ್ ಸಿಕ್ಕಿರಲ್ಲ ಅಥವಾ ಸಿಕ್ಕಿರೋ ಹಾಸ್ಟೆಲ್ನ ಯಾರು ಬಿಟ್ಟಿರ್ತಾರೆ ಅಂಥವ್ರಿಗೆ ಈ ವಿದ್ಯಾಸಿರಿ ವಿದ್ಯಾರ್ಥಿ ವೇತನವನ್ನು ಕೊಡ್ತಾರೆ. ಅಪ್ರೂವ್ಡ್ ಕೂಡ ಎಸ್ ಇದೆ, ಅದರ ಪಕ್ಕದಲ್ಲಿ ಅಮೌಂಟ್ ಕೂಡ ಇದೆ. ಗಮನಿಸ್ತಾ ಇದ್ರಿ, ಹದಿನೈದು ಸಾವಿರ ರೂಪಾಯಿ ಅಂತ ಹೇಳಿ ಅಮೌಂಟ್ ಅನ್ನು ಕೂಡ ಇಲ್ಲಿ ನಿಗದಿಪಡಿಸಿದ್ದಾರೆ. ಕಾಣಿಸ್ತಾ ಇದೆ ಅಂತ ಭಾವಿಸ್ಕೊಳ್ತೀನಿ. ಅದು ಸೆಕೆಂಡ್ ಸ್ಟೆಪ್ ಆಯಿತು. ಅಂಡ್ ಥರ್ಡ್ ಲೆವೆಲ್ ಅಥವಾ ಥರ್ಡ್ ಸ್ಟೆಪ್ನಲ್ಲೂ ಕೂಡ ಮತ್ತಷ್ಟು ಬದಲಾವಣೆಗಳಾಗಿದೆ. Backward classes welfare department again ಇಲ್ಲಿ academic allowance Vidyasiri P M S for N T S T students pushed to D B T, ಅದು ಕೂಡ ಎಸ್ ಇದೆ. ಅಂದ್ರೆ ಆಲ್ರೆಡಿ ಅದನ್ನ ಡಿ ಬಿ ಟಿ ಕೂಡ ಹಾಕಿದ್ದಾರೆ. ಯಾವುದೇ ಕ್ಷಣದಲ್ಲೂ ಕೂಡ ಆ ಅಮೌಂಟು ಈಗ Sanction ಆಗಿದೆ, ಕ್ರೆಡಿಟ್ ಆಗಬಹುದು. Sanction ಅಂದ್ರೆ ಈಗ ಅದು ಆಲ್ರೆಡಿ ನಮ್ಮ ಅಕೌಂಟಿಗೆ ಬರುವ ದಾರಿಯಲ್ಲಿದೆ. ಕ್ರೆಡಿಟ್ ಆದ ನಂತರ ನಾನು ನಿಮಗೆ ಕ್ರೆಡಿಟ್ ಆಗಿದ್ರ ಒಂದು ಪ್ರೂಫ್ ಸಹಿತ ಮತ್ತೊಂದು ಸಲ ಡೆಫಿನೆಟ್ಲಿ ಮಾತಾಡ್ತೀನಿ. Pushed to D B T ಕೂಡ ಆಗಿದೆ, ಅಂದ್ರೆ ಆಲ್ರೆಡಿ ಅದನ್ನ ಡಿ ಬಿ ಟಿ ಕೂಡ ಹಾಕಿದ್ದಾರೆ. ಯಾವುದೇ ಕ್ಷಣದಲ್ಲೂ ಅದು ನಮಗೆ ಕ್ರೆಡಿಟ್ ಆಗಬಹುದು. Pushed to D B T ಪಕ್ಕದಲ್ಲಿ ಅಗೇನ್ ಮತ್ತೊಮ್ಮೆ ಅಮೌಂಟ್ ಅನ್ನ ಕನ್ಫರ್ಮ್ ಮಾಡ್ತಾ ಇದ್ದಾರೆ, ಫಿಫ್ಟೀನ್ ತೌಸಂಡ್ ರುಪೀಸ್ ಅಂತ ಹೇಳಿ. ಎಸ್, ಗಮನಿಸ್ತಾ ಇದ್ರಿ, ಮೂರು ಲೆವೆಲ್ಗಳು ಈಗಾಗಲೇ ಇದರ ಒಂದು ವ್ಯಾಪ್ತಿನಲ್ಲಿ ಅಪ್ಡೇಟ್ ಆಗಿರುವಂಥದ್ದು. ಫೋರ್ತ್ ಲೆವೆಲ್ ಲೆವೆಲಲ್ಲಿ ಅಂದ್ರೆ ಫೋರ್ತ್ ಲೆವೆಲ್ನಲ್ಲಿ ಏನಿದೆ ಅಂದ್ರೆ payment approved by D B O in D B T, ಅಂದ್ರೆ ಈ ಡೈರೆಕ್ಟ್ ಬೆನಿಫಿಷರಿ ಟ್ರಾನ್ಸ್ಫರ್ ಏನಿದೆ ಅದಕ್ಕೆ ಸಂಬಂಧಪಟ್ಟಂತ ಒಬ್ಬ ಆಫೀಸರ್ ಅದನ್ನ ಅಪ್ರೂವಲ್ ಮಾಡಬೇಕು. ಅದು ಇನ್ನೂ ವೇಟಿಂಗ್ ಇದೆ. ಅಂದ್ರೆ ಅವ್ರು ಅಪ್ರೂವಲ್ ಮಾಡಿದ್ರು ಅಂತಂದ್ರೆ ಅದು ನಮಗೆ ಕ್ರೆಡಿಟ್ ಆಗುತ್ತೆ. ಅಗೇನ್ ಮತ್ತೊಮ್ಮೆ ಇಲ್ಲಿ ಅಮೌಂಟ್ ಕೂಡ ಇದೆ ಫಿಫ್ಟೀನ್ ತೌಸಂಡ್ ರುಪೀಸ್ ಅಂತ ಹೇಳಿ. ಅವರು ಎಸ್ ಅಂತ ಕೊಟ್ಟರು ಅಂದ್ರೆ ಅವ್ರು ಅಪ್ರೂವಲ್ ಮಾಡಿದ್ರು ಅಂದ್ರೆ ನಮಗೆ ಫಿಫ್ಟೀನ್ ತೌಸಂಡ್ ರುಪೀಸ್ ಕ್ರೆಡಿಟ್ ಆಗುವಂಥದ್ದು. ಅಗೇನ್ ಇಲ್ಲಿ ಕೊನೆಗಿದೆ ಪೇಮೆಂಟ್ ಡೀಟೇಲ್ಸ್ ನಲ್ಲಿ ಬ್ಯಾಕ್ವರ್ಡ್ ಕ್ಲಾಸಸ್ ನಿಂದ Vidyasiri no response, paid status ಇಲ್ಲ, ಟೋಟಲ್ ಅಮೌಂಟ್ ಪೇಡ್ ಇದೆ, ಬ್ಯಾಂಕ್ ನೇಮ್ ನೋ ರೆಸ್ಪಾನ್ಸ್ ಇದೆ, ಸದ್ಯಕ್ಕೆ ಯಾವುದು ರೆಸ್ಪಾನ್ಸಸ್ ಇಲ್ಲ. Because ಅವರು ಅಪ್ರೂವಲ್ ಕೊಟ್ಟ ನಂತರ ಅಂದ್ರೆ ವಿದಿನ್ ಅ ವೀಕ್ ಇದಾಗುತ್ತೆ, ಇನ್ನೊಂದು ವಾರದಲ್ಲಿ ಈ ಬದಲಾವಣೆಗಳು ಕೂಡ ಆಗುತ್ತೆ, ಕ್ರೆಡಿಟ್ ಕ್ರೆಡಿಟ್ ಕೂಡ ಆಗುತ್ತೆ ನಿಮ್ಮ ಅಕೌಂಟಿಗೆ ಅದು. ಆ್ಯಂಡ್ ಯಾರೆಲ್ಲ ಹಾಸ್ಟೆಲ್ಗೆ ಅರ್ಜಿಯನ್ನು ಸಲ್ಲಿಸಿದ್ರಿ ಅವರೆಲ್ಲರಿಗೂ ಕೂಡ ಈಗ ಫಿಫ್ಟೀನ್ ತೌಸಂಡ್ ರುಪೀಸನ್ನು ಈ ಒಂದು ವ್ಯಾಪ್ತಿನಲ್ಲಿ ಬಿಡುಗಡೆ ಮಾಡಿದ್ದಾರೆ. ಅಂದರೆ ಯಾರಿಗೆಲ್ಲ ಇನ್ನೂ ಲಾಸ್ಟ್ ಡೇಟ್ ಎಕ್ಸ್ಟೆಂಡ್ ಮಾಡ್ತಾರೆ ಅನ್ನುವಂಥ ಒಂದಿಷ್ಟು ಡೌಟ್ ಇದೆ, ಆಲ್ರೆಡಿ ನಮ್ಮದು ಲೇಟಾಗಿ ಅಡ್ಮಿಷನ್ ಆಗಿದೆ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ನಾನು ಕೂಡ ಡಿಪಾರ್ಟ್ಮೆಂಟ್ನ ಜೊತೆಗೆ ಮಾತನಾಡಿ ಮೇಲನ್ನ ಕೂಡ ಮಾಡಿ ಅದರ ಬಗ್ಗೆ ನಿಮಗೆ ಒಂದು ಮತ್ತೊಂದು ಡೆಡಿಕೇಟೆಡ್ ವಿಡಿಯೋ ಮೂಲಕ ಮಾಹಿತಿಯನ್ನು ಡೆಫಿನೆಟ್ಲಿ ಹಂಚ್ಕೊಳ್ತೀನಿ. ಆ್ಯಂಡ್ ಯಾರ್ದೆಲ್ಲ ಇನ್ನೂ ಅಪ್ಲಿಕೇಶನ್ ವೆರಿಫಿಕೇಶನ್ ಆಗಿಲ್ಲ, ವೇಟ್ ಮಾಡಿ. ಕೆಲವೊಂದು ಜಿಲ್ಲೆಗಳಲ್ಲಿ ಅದು ತಡವಾಗಿ ಆಗುತ್ತೆ. ನಂದು ಧಾರವಾಡ ಜಿಲ್ಲೆ ಆಗಿರೋದ್ರಿಂದ ಸ್ವಲ್ಪ ಅರ್ಲಿ ಆಗಿರ್ಬೋದು, ನಿಮ್ಮದು ಕೂಡ ಆಗುತ್ತೆ. ಆದಷ್ಟು ಬೇಗ ನಿಮ್ಮದು ಕೂಡ ವೆರಿಫಿಕೇಶನ್ ಆಗುತ್ತೆ. ಆ್ಯಂಡ್ ಯಾರಿಗೆಲ್ಲ ಹಾಸ್ಟೆಲ್ ಸಿಕ್ಕಿಲ್ಲ ಅಪ್ಲೈ ಮಾಡಿನೂ ಕೂಡ ಅವರೆಲ್ಲರಿಗೂ ಕೂಡ ವಿದ್ಯಾಸಿರಿ ವಿದ್ಯಾರ್ಥಿ ವೇತನ ಬಂದಿರುತ್ತೆ. ಯಾರ್ದೆಲ್ಲ ಈ ರೀತಿಯಾಗಿ ಅಪ್ಡೇಟ್ ಆಗಿದೆ, ಫಿಫ್ಟೀನ್ ತೌಸಂಡ್ ರುಪೀಸ್ Sanction ಆಗಿದೆ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಇನ್ನಿತರೆ ಡೌಟ್ಗಳನ್ನು ಕೂಡ ಅಲ್ಲಿ ಹಂಚ್ಕೊಳ್ಳಿ ಅಂತ ಹೇಳ್ತಾ ಅವುಗಳಿಗೆ ಸಂಬಂಧಪಟ್ಟಂತ ಉತ್ತರದೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಮಾಡ್ತೀನಿ. Thank you so much. Have a good time.